ಅದೇ ನವೆಂಬರ್ ಕ್ರಾಂತಿ ಅಂದರೆ ಏನು ಅಂದರೆ ಅಶೋಕ್ ಅಣ್ಣನ ಚೇರಿಗೆ ಸುನೀಲ್ ಅಣ್ಣ ಬರ್ತಿದ್ದಾರೆ. ಸೊ ಖಂಡಿತವಾಗೂ ನವೆಂಬರಲ್ಲಿ ಕ್ರಾಂತಿ ಆಗ್ತಿದೆ. ಸುನೀಲ್ ಅವರು ಅಶೋಕ್ ಅಣ್ಣನ ಚೇರ್ ಕಿತ್ಕೊಂಡು ಹೊರಟೋಗ್ತಾರೆ. ಅಶೋಕ್ ಅಣ್ಣ ಪದ್ಮನಾಭ ನಗರ ಜ್ಯೋತಿಷಾಲಯದಲ್ಲಿ ಇರ್ತಕ್ಕಂಥ ನೆಲದ ಮೇಲೆ ಇರೋ ಚಾಪೆ ಮೇಲೇ ಕುತ್ಕೊಂತಾರೆ. ಇದೇ ನವೆಂಬರ್ ಕ್ರಾಂತಿ, ಇದಾಗಿರೋ ಅಗ್ರಿಮೆಂಟು ಸರ್.
ನಿಮ್ಮಲ್ಲೇನಿಲ್ವಾ
ಅಲ್ಲ ಸರ್, ಮತ್ತೆ ರಾಜಣ್ಣ ಅವರೆಲ್ಲ ಹೇಳಿದ್ರಲ್ಲ ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ತಮ್ಮದೇ ಹಿರಿಯ ಮುಖಂಡರು ಹೇಳಿದ್ರು
ನಿಮ್ಮಲ್ಲೇನು ಕ್ರಾಂತಿ ಇಲ್ವಾ ಸರ್?
ಅಲ್ಲ, ಈಗ ಮೊನ್ನೆ ತಾರೆ ಲಾಸ್ಟ್ 3 ದಿನದಿಂದ ಅಕ್ಟೋಬರ್ ಕ್ರಾಂತಿ ಮುಗೀತು.
ರಾಜಣ್ಣ ಅವರು.
ನನಗೇನೋ ಅನಿಸ್ತಿದೆ ಅಶೋಕಣ್ಣ ಅಕ್ಟೋಬರ್ ಕ್ರಾಂತಿ ಅಂದರೆ ಮೋಸ್ಟ್ಲಿ ಈ ಅಕ್ಟೋಬರ್ ಕ್ರಾಂತಿ ಮೊನ್ನೆ 3 ದಿನದಿಂದ ಆಯ್ತಲ್ಲ, ಅದರಲ್ಲಿ ಅಶೋಕಣ್ಣನ ಷಡ್ಯಂತ್ರ ಇದೆ ಅನ್ಸುತ್ತೆ.
ನವೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂದಿದ್ದು ಬಿಜೆಪಿಯವರಲ್ಲ ಸರ್, ನಿಮ್ಮದೇ
ನಿಮ್ಮ ಲೀಡರ್ಗಳೇ ಸರ್
ಎಸ್ ಎಸ್ ಮೇಡಮ್,
ಪಕ್ಷದ ಶಾಸಕರು.
ಪ್ರಸ್ತಾಪ ಮಾಡಿದ್ದು.
ಖಂಡಿತವಾಗೂ ನವೆಂಬರ್ 15ರಿಂದ 30ರವರೆಗೂ ಬದಲಾವಣೆ ಇರ್ಬೋದು ಅಂತ ನೀವು ಮಾತಾಡ್ತಿದ್ದೀರಾ, ನಮ್ಮ ಪಕ್ಷದವರು ಮಾತಾಡ್ತಿದ್ದಾರೆ. ಪ್ರಾಯಶಃ ಇರ್ಬೋದೇನೋ. CM ಯಾರಾಗಬೇಕು, DCM ಯಾರಾಗಬೇಕು ಅಂತ ಹೇಳೋಷ್ಟು ದೊಡ್ಡವನಲ್ಲ ನಾನೊಂದು MLA. ಎಲ್ಲ ಸಮುದಾಯದವರು CM ಆಗಬೇಕು ಅಂತ ನನಗೆ ಆಸೆ ಇರುತ್ತೆ
ನೀವು ಸರ್
ಅಲ್ಲ ಸರ್, ನೀವು ಮಿನಿಸ್ಟರ್ ಆಯ್ತೀರಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಸರ್. ಹಂಗೆ
ಸರ್. ಈಗ ದೈವ ಬಲ, ನನ್ನನ್ನು BJPಯವರು ವಿಷ್ಣುವಿನ ಅವತಾರದಲ್ಲಿ ನೋಡ್ತಾ ಇದ್ದಾರೆ. ಯಾಕೆ ಅಂತ ಹೇಳ, BJPಯವರು ನನ್ನನ್ನು ವಿಷ್ಣುವಿನ ಮಾಡ್ರನ್ ಅವತಾರ ಯಾಕೆ ಗೊತ್ತಾ? ಅವ್ರು ಮೊನ್ನೆ ಒಂದು ಪದ ಬಳಸಿದ್ರು, ಹಂದಿ ಅಂತ. ಅದ್ರ ಅರ್ಥ ಏನು ಗೊತ್ತಾ? ವರಾಹ ರೂಪಂ ಅಂತ ಕಾಂತಾರದಲ್ಲಿ ಒಂದು ಸಾಲಿದೆ ಗೊತ್ತಾ? ವರಾಹ ರೂಪಂ ಅಂದ್ರೆ ಏನು ಅಂದ್ರೆ ವಿಷ್ಣು ಮೂರನೇ ಅವತಾರ ಹಂದಿಯ ರೂಪದಲ್ಲಿ ಇರುತ್ತಂತೆ. ಅಂದ್ರೆ ಭೂಮಿಯಲ್ಲಿ ಅಸಮರ್ಥರು ಅಯೋಗ್ಯರೆಲ್ಲ ಜಾಸ್ತಿ ಆದಾಗ ವಿಷ್ಣು ಹಂದಿಯ ರೂಪ ತಂದು ಈ ಅಸಮರ್ಥರನ್ನೆಲ್ಲ ಸೋಲ್ಸೋದು. ಸೊ ನನ್ನನ್ನು ಅವರು ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ, ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ ರಾಜಭವನಕ್ಕೆ ಹೋಗೋದು ತಪ್ಪಿಲ್ಲ ಅಂತ.
ಸರ್, ಈ ಕಡೆ ಕ್ಯಾಮ್ರಾ.
ವರಾಹ ರೂಪಂ ಅಂದ್ರೆ ಅದೇ ಸರ್.
ರಾಜಭವನಕ್ಕೆ ಹೋಗ್ತೀರಾ ಅವಕಾಶ?
ಅಲ್ಲ ಸರ್, ಆಸೆ ಯಾರಿಗಿರಲ್ಲ ಹೇಳಿ? ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ನಾನು ಅವರ ಪ್ರೀತಿಯ ಪುತ್ರ. ಅವಕಾಶ ಕೊಟ್ಟರು ಕೊಡ್ಬೋದು, ಕೊಡದೇ ಇದ್ರು ರಾಜಭವನಕ್ಕೆ ನನ್ನ ಸ್ನೇಹಿತರ ಪ್ರಮಾಣ ವಚನ ನೋಡಕ್ಕಂತೂ ಹೋಗ್ತೀನಿ.
ಬಟ್ ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ ಹಂಗಾದ್ರೆ.
ಹಾ ಸರ್, ನಾನು ಏನು ಹೇಳಿ,
ಅಲ್ಲ, ನೀವು ನಾವು ರಾಜಭವನಕ್ಕೆ ಹೋಗ್ತೀರಾ ಅಂದ್ರೆ ಕ್ರಾಂತಿ ಅಲ್ವಾ ಅದು?
ನವೆಂಬರಲ್ಲಿ ಅಲ್ಲಲ್ಲ, some changes will be there ಅಂತ ಎಲ್ಲರೂ ಮಾತಾಡ್ತಿದ್ದಾರೆ.
ಇದೆ, ಚೇಂಜಸ್ ಇದೆ.
ನಮ್ಮ CM DCM ಎಲ್ಲರೂ ಹೇಳಿದಾರಲ್ಲ ಚೇಂಜಸ್ ಇದೆ ಅಂತಾರೆ.
ಸರ್, ರಾಜಣ್ಣ ಅವ್ರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, DCM DK Shivakumar ಅವ್ರನ್ನ CM ಮಾಡಿದ್ರೆ ಕಾಂಗ್ರೆಸ್ ಆಫೀಸ್ಗಳನ್ನ ಮುಚ್ಕೊಂಡು ಬೀಗ ಹಾಕುವಂತ ಪರಿಸ್ಥಿತಿ ಬರುತ್ತೆ ಅಂತ.
ಯಾರು ಹೇಳಿದ್ದು ಸರ್?
ರಾಜಣ್ಣ ಅವರು.
ನೋಡಿ, ರಾಜಣ್ಣ ಸಾಹೇಬರು ದೊಡ್ಡವರಿದ್ದಾರೆ, DK ಸಾಹೇಬರು, CM ಸಾಹೇಬರು ದೊಡ್ಡವರಿದ್ದಾರೆ. ನನ್ನ ಅರ್ಹತೆ ಏನಿದ್ರು KPCC ಆಫೀಸಲ್ಲಿ ಕಸ ಗುಡಿಸೋದಷ್ಟೇ. ನಾನು ಇನ್ನೂ CM DCM ಬಗ್ಗೆ ತೀರ್ಮಾನ ಮಾಡೋಷ್ಟು ದೊಡ್ಡವನಾಗಿಲ್ಲ ಸರ್.
ಊಟ ಮಾಡಿಲ್ಲ.
ಅಣ್ಣ,
ಪ್ರತಾಪ್ ಸಿಂಹ ವಿರುದ್ಧ ಸೈಲೆಂಟ್ ಆಗ್ಬಿಟ್ರಿ ನೀವು.
ಅಗ್ರಿ ಟು ಡಿಸಗ್ರಿ, ಇದನ್ನ ChatGPT ಅಲ್ಲಿ ಅರ್ಥ ನೋಡಕ್ಕೆ ಹೇಳಿ sir. I agree to disagree. Thank you sir.